ನಮಸ್ಕಾರ ವೀಕ್ಷಕರೇ, janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಮೈಸೂರು ನಗರದ ಮಹಾಲಕ್ಷ್ಮಿ ಮಹಿಳಾ ಮಂಡಳಿ ಹಮ್ಮಿಕೊಂಡಿದ್ದ 70ನೇ ಕರ್ನಾಟಕ ರಾಜ್ಯೋತ್ಸವ ಸಮಾರಂಭವನ್ನು ಉದ್ಘಾಟನೆ ಮಾಡಿ ಮುಖ್ಯ ಅತಿಥಿಗಳಾಗಿ ಮಾತನಾಡಿದ ಮೈಸೂರು ನಗರ ಘಟಕದ ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಡಾಕ್ಟರ್ ಜಯಪ್ಪ ಹೊನ್ನಾಳಿ ಅವರು ಮಾತನಾಡಿ, ಭಾರತೀಯ ಭಾಷೆಗಳ ಲಿಪಿ ಮೂಲವಾದ ಬ್ರಾಹ್ಮಿ ಲಿಪಿಯಿಂದ ಕನ್ನಡ ಮೂಡಿಬಂದಿದೆ. ಸ್ವಂತ ಅಂಕಿಗಳನ್ನು, ಅಕ್ಷರಗಳನ್ನು ಹೊಂದಿರುವ ನಮ್ಮೀ ಭಾಷೆ ವಿಶ್ವದಲ್ಲೇ ಅತ್ಯಂತ ಪುರಾತನವಾದ ಮೂರು ಭಾಷೆಗಳಲ್ಲಿ ಒಂದಾಗಿದೆ. ನಮ್ಮ ಹಿರೀಕರು ನಮ್ಮ ಕನ್ನಡವನ್ನು ಅತ್ಯಂತ ವೈಜ್ಞಾನಿಕವಾಗಿ, ತಾರ್ಕಿಕವಾಗಿ ಕಟ್ಟಿದ್ದಾರೆ. ಹಾಗೆಯೇ ಮಾತನಾಡಿದಂತೆಯೇ ಬರೆಯಲು, ಬರೆದಂತೆಯೇ ಓದಲು ನಮಗೆ ಸಾಧ್ಯವಾಗುತ್ತದೆ. ಬಹುಭಾಷಾ ಪ್ರವೀಣ ವಿನೋಬಾ ಭಾವೆ ಅವರು ಹೇಳುವಂತೆ ಕನ್ನಡ ಲಿಪಿಗಳ ರಾಣಿಯಾಗಿದ್ದು, ಪಂಪ, ಬಸವಣ್ಣ, ಕುಮಾರವ್ಯಾಸ, ಕುವೆಂಪು ಅವರ ಕೊಡುಗೆಗಳಿಂದ ಅದು ಅಭಿಜಾತ ಭಾಷೆಯಾಗಿದ್ದು, ಅಕ್ಷರಶಃ ಕನ್ನಡ ಅಮೃತ ಭಾಷೆಯಾಗಿದೆ. ಅದು ಅನನ್ಯವಾದದ್ದು, ಅಪೂರ್ವವಾದದ್ದು ಕೂಡ. ಜಗತ್ತಿನಲ್ಲಿ ಭಾಷೆಗಳು ಇರುವವರೆಗೂ ಅದು ಅಕ್ಷಯವಾಗಿಯೇ ಇರುತ್ತದೆ ಎಂದರು. ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದ ಮೈಸೂರು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಮಡ್ಡಿಕೆರೆ ಗೋಪಾಲ್ ಅವರು ಅಧ್ಯಕ್ಷೀಯ ನುಡಿಗಳನ್ನಾಡಿದರು. ಇನ್ನು ಇದೇ ವೇಳೆ ಮಹಾಲಕ್ಷ್ಮಿ ಮಹಿಳಾ ಮಂಡಳಿಯ ಅಧ್ಯಕ್ಷೆ ಕವಯತ್ರಿ MN Divyachetana, ಕಾರ್ಯದರ್ಶಿ ಸುಜಾತ ಕಾಶಿ, ಕದಳಿ ಮಹಿಳಾ ವೇದಿಕೆಯ ಅಧ್ಯಕ್ಷೆ ಶೋಭಾರಾಣಿ ಜಯಪ್ರಕಾಶ್ ಹಾಗೂ ವಿವಿಧ ಮಹಿಳಾ ಬಳಗಗಳ ಅಧ್ಯಕ್ಷೆಯರು ಉಪಸ್ಥಿತರಿದ್ದರು.
ನಮ್ಮಯ ಕನ್ನಡ ಬೀಡು, ನಮ್ಮಯ ಕನ್ನಡ ಬೀಡು, ನಮ್ಮಯ ಕನ್ನಡ ಬೀಡು.
ಕೋರುತ್ತೇನೆ. ಅಧ್ಯಕ್ಷರುಗಳು, ಅರಿವಿನ ಮನೆ, ಅರಿವಿನ ಮಹಿಳಾ ಸಮಾಜದ ಅಧ್ಯಕ್ಷರು ನೀಲಾಂಬಿಕಾ ಅಕ್ಕ ಅವರು ಆಗಮಿಸಿದ್ದಾರೆ, ಅವರಿಗೂ ಕೂಡ ಸ್ವಾಗತವನ್ನು. ಚಾಮರಾಜೇಶ್ವರಿ ಅಕ್ಕನ ಬಳಗದ ಮಾದಲಾಂಬಿಕಾ ಅಕ್ಕ ಅವರು ಕೂಡ ಆಗಮಿಸಿದ್ದಾರೆ, ಅವರಿಗೂ ಸ್ವಾಗತವನ್ನು ಕೋರುತ್ತೇನೆ. ಪರಂಜ್ಯೋತಿ ಮಹಿಳಾ ಬಳಗದ ಅಧ್ಯಕ್ಷರಾದ ಶೈಲಾ ಸಿದ್ದರಾಮಪ್ಪ ಅವರು ಕೂಡ ಆಗಮಿಸಿದ್ದಾರೆ, ಅವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಲಲಿತಾದ್ರಿ ಮಹಿಳಾ ಬಳಗದ ಜ್ಯೋತೀಶ್ವರಿ ಓಂ ಪ್ರಕಾಶ್ ಅಕ್ಕ ಅವರು ಕೂಡ ಆಗಮಿಸಿದ್ದಾರೆ, ಅವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಶ್ರೀ ಮಹಾದೇಶ್ವರ ಕಲಾ ತಂಡದ ಅಧ್ಯಕ್ಷರಾದ ಪ್ರೇಮ ಪ್ರಭುಸ್ವಾಮಿ ಅವರು ಕೂಡ ಆಗಮಿಸಿದ್ದಾರೆ, ಅವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಪ್ರಜ್ಞಾ ಮಹಿಳಾ ಸಮಾಜದ ಅಧ್ಯಕ್ಷರಾದ ಶೈಲ ನಾಗರಾಜ್ ಅವರು ಕೂಡ ಆಗಮಿಸಿದ್ದಾರೆ, ಅವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ರಾಜರಾಜೇಶ್ವರಿ ಅಕ್ಕನ ಬಳಗದ ಅಧ್ಯಕ್ಷರಾದ ವೀಣಾ ನಂದೀಶ್ ಅವರು ಆಗಮಿಸಿದ್ದಾರೆ, ಅವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಸ್ಪಂದನ ಬಳಗದ ಅಧ್ಯಕ್ಷರಾದ ಗೀತಾ ಈಶ್ವರ್ ಅವರು ಕೂಡ ಆಗಮಿಸಿದ್ದಾರೆ, ಅವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ನೀಲಗಂಗಾ ಬಳಗದ ಅಧ್ಯಕ್ಷರಾದ ಗೀತಾ ರಾಜಶೇಖರ್ ಅವರು ಕೂಡ ಆಗಮಿಸಿದ್ದಾರೆ, ಅವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ತರಂಗಿಣಿ ಬಳಗದ ಅಧ್ಯಕ್ಷರಾದ ಪದ್ಮ ನಿರಂಜನ್ ಅವರು ಕೂಡ ಆಗಮಿಸಿದ್ದಾರೆ, ಅವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಶಿವಶಂಕರಿ ಮಹಿಳಾ ಬಳಗದ ಅಧ್ಯಕ್ಷರಾದ ರಾಜೇಶ್ವರಿ ಮಹೇಶ್ ಅವರು ಆಗಮಿಸಿದ್ದಾರೆ, ಅವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಅಧ್ಯಕ್ಷರಾದ ಶ್ರೀಮತಿ ನೀಲಾಂಬಿಕಾ ದೇವಿ ನಾಗರಾಜರವರು ಕೂಡ ವೇದಿಕೆ ಅಲಂಕರಿಸಿದ್ದಾರೆ, ಅವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ನಿಮ್ಮ ಎಲ್ಲರಿಗೂ ಕೂಡ ನಮ್ಮ ಬಳಗದ ಪರವಾಗಿ, ನನ್ನ ವೈಯಕ್ತಿಕವಾಗಿ ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರುತ್ತೇನೆ.
ರಾಜ್ಯೋತ್ಸವದ ಇವತ್ತಿನ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲ ಗಣ್ಯರಿಗೂ ಹಾಗೂ ಅಂತರ್ ಬಳಗದ ಎಲ್ಲ ಗೆಳತಿಯರಿಗೂ, ನಮ್ಮ ಬಳಗದ ಎಲ್ಲ ಸಹೋದರಿಯರಿಗೂ, ಸರ್ವರಿಗೂ ಬೆಳಗಿನ ರಾಜ್ಯೋತ್ಸವದ ಶುಭಾಶಯಗಳು. ತನು ಕನ್ನಡ, ಮನ ಕನ್ನಡ, ಎಲ್ಲೆಡೆ ರಾಜ್ಯೋತ್ಸವದ ಸಂಭ್ರಮ ಮೊಳಗಿದೆ. ಕನ್ನಡ ರಾಜ್ಯೋತ್ಸವ ಕೇವಲ ಆಚರಣೆಯಲ್ಲ, ಕನ್ನಡಿಗರ ಹೆಮ್ಮೆಯ ಹಬ್ಬ, ಸಾಂಸ್ಕೃತಿಕ ಸಾಮಾಜಿಕ ಪ್ರಾಮುಖ್ಯತೆ ಪಡೆದ ಹಬ್ಬ. ಈಗ ನಾವು ಗಣ್ಯರನ್ನು ವೇದಿಕೆಗೆ ಬರಮಾಡಿಕೊಳ್ಳುವ ಸಮಯ. ಮುಖ್ಯ ಅತಿಥಿಗಳು ಹಾಗೂ ಉದ್ಘಾಟಕರು ಆಗಿ ಆಗಮಿಸಿರುವ ಶರಣ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು, ಕವಿಗಳು ಆದ ಸನ್ಮಾನ್ಯ ಡಾಕ್ಟರ್ ಜಯಪ್ಪ ಹೊನ್ನಾಳಿಯವರು ವೇದಿಕೆಗೆ ಆಗಮಿಸಬೇಕೆಂದು ಕೇಳಿಕೊಳ್ಳುತ್ತೇನೆ. ಪರಿಷತ್ನ ಅಧ್ಯಕ್ಷರಾದ ಸನ್ಮಾನ್ಯ ಮಡ್ಡಿಕೆರೆ ಗೋಪಾಲ್ರವರು ಸಹ ವೇದಿಕೆಗೆ ಬರಬೇಕೆಂದು ಕೇಳಿಕೊಳ್ಳುತ್ತೇನೆ. ಕದಳಿ ವೇದಿಕೆಯ ಅಧ್ಯಕ್ಷರಾದ ಶ್ರೀಮತಿ ಶೋಭಾರಾಣಿ ಜಯಪ್ರಕಾಶ್ ಅವರು ಸಹ ವೇದಿಕೆಗೆ ಬರಬೇಕು. ಕಲಿಸಿದಾಕೆ ಸಹನೆ ಸಮರ್ಪಣೆಯ ಕಲಿಸಿದಾಕೆ, ಪ್ರಕೃತಿಯನ್ನು ಹಸಿರಾಗಿ ನಲಿಸಿದಾಕೆ, ಹೆದ್ದಾರಿ ಹಸಿರಾಗಿಸಿದ ಪರಿಸರ ಮಾತೆ, ಪದ್ಮಶ್ರೀ ಮುಡಿಗೇರಿಸಿದ ಧೀಮಂತೆ, ಗಿಡ ಮರ ನೆಟ್ಟು ಪೋಷಿಸಿದ ವನಮಾತೆ, ಮಕ್ಕಳ ಪ್ರೀತಿ ಹೆಸರಲ್ಲಿ ಹಸಿರಲ್ಲಿ ಕಂಡ ಜನ್ಮದಾತೆ. ಈ ದಿನ ತಿಮ್ಮಕ್ಕನವರು ಸ್ಮರಿಸುವ ಒಂದು ಶ್ರದ್ಧಾಂಜಲಿ 2 ನಿಮಿಷ ದಯವಿಟ್ಟು ಎಲ್ಲರೂ ಎದ್ದು ನಿಂತು ಒಂದು ನಿಮಿಷ.
ಅತ್ಯಂತ ಆತ್ಮೀಯರು. ನಾನು ಅವರನ್ನು ತುಂಬ ಗೌರವಿಸ್ತೀನಿ ಅನೇಕ ಕಾರಣಗಳಿಗಾಗಿ. ಅಂತ ಒಂದು ಆದರ್ಶ ವ್ಯಕ್ತಿತ್ವ ಸನ್ಮಾನ್ಯ ಮಡ್ಡಿಕೆರೆ ಗೋಪಾಲ್ ಅವರು. ಅವರನ್ನು ನಾನು ಕನ್ನಡದ ದೊರೆ ಅಂತಲೇ ಕರಿತೇನೆ. ಅಹೋರಾತ್ರಿ ಕನ್ನಡದ ಏಳಿಗೆಗಾಗಿ, ಕನ್ನಡದ ಬೆಳವಣಿಗೆಗಾಗಿ, ಅದರ ವಿಕಾಸಕ್ಕಾಗಿ, ಹಿಗ್ಗುವಿಕೆಗಾಗಿ ನಿತ್ಯ ನಿರಂತರ ತಮ್ಮನ್ನು ತಾವು ತೊಡಗಿಸಿಕೊಂಡು ಅದನ್ನೇ ಒಂದು ಕಾಯಕವನ್ನಾಗಿ ಅಥವಾ ಒಂದು ತಪಸ್ಸನ್ನಾಗಿ ಮಾಡಿಕೊಂಡವರು ನಮ್ಮ ಮಡ್ಡಿಕೆರೆ ಗೋಪಾಲ್ ಅವರು. ಅಂಥವರು ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವುದು ನನಗೆ ತುಂಬ ಸಂತೋಷವಾಗಿದೆ. ಸನ್ಮಾನ್ಯ ಮಡ್ಡಿಕೆರೆ ಗೋಪಾಲ್ ಅವರೇ.
ಇತ್ತೀಚೆಗೆ ನಮ್ಮ ಕದಳಿ ವೇದಿಕೆಗೆ ಅಧ್ಯಕ್ಷೆಯಾಗಿ ನೂತನವಾಗಿ ಆಯ್ಕೆಯಾಗಿ ಅದರ ಘನತೆ ಮತ್ತು ಗೌರವವನ್ನು ಹೆಚ್ಚಿಸಲಿರುವಂತಹ 100ಕ್ಕೆ 100 ನನಗೆ ಭರವಸೆ ಇದೆ. ಅವರ ಮುಂಚೂಣಿಯತ್ವದಲ್ಲಿ ತುಂಬ ಒಳ್ಳೆಯ ಕಾರ್ಯಕ್ರಮಗಳು, ಸಮ್ಮೇಳನಗಳು ಮೊದಲಾಗಿ ಬಹಳ ಅರ್ಥಪೂರ್ಣವಾಗಿ ವಿಜೃಂಭಣೆಯಿಂದ ನಡೀತವೆ. ಮೈಸೂರಿನ ಕಡೆಗೆ, ಅದರಲ್ಲೂ ಕದಳಿ ಮಹಿಳಾ ವೇದಿಕೆಗಳ ಕಡೆಗೆ ಇಡೀ ಕರ್ನಾಟಕ ತಲೆ ಎತ್ತಿ ಹೆಮ್ಮೆಯಿಂದ ಬೀಗುತ್ತಾ ನೋಡುವ ದಿನಮಾನಗಳು ಬರ್ತವೆ ಅನ್ನುವ ತುಂಬ ಭರವಸೆ ನಂದು. ಅಂತ ಸಂಸ್ಕಾರ ಕೇಳುಗರಿಗೆ ಬರಬೇಕಾದ್ರೆ ಅದಕ್ಕೆ ಜನ್ಮ ಜನ್ಮಾಂತರದ ಒಂದು ಸಂಸ್ಕಾರ ಬೇಕು ಅಂತಾರೆ. ನೀವೆಲ್ಲ ಈಗ ನೋಡಿ, ಒಂದು ಸಣ್ಣ ಸೂಜಿ ಬಿದ್ದರೂ ಕೂಡ ನಮಗೆ ಗೊತ್ತಾಗುತ್ತೆ, ಹಾಗೆ ಕೂತ್ಕೊಂಡಿದ್ದೀರಿ. ಹಾಗೆ ಕೂತ್ಕೊಂಡಂತ ಎಲ್ಲ ಕನ್ನಡ ಮಾತೆಯರೇ, ನನಗೆ ಬಹಳ ಇಷ್ಟ ಆಗಿದೆ ಅನ್ನೋದ್ರೆ ಎಲ್ಲ ಕನ್ನಡದ ದಿನಸುಗಳಲ್ಲಿ ಬಂದಿದ್ದೀರಿ. ಈ ಪ್ರೀತಿ, ಅಭಿಮಾನ, ಕನ್ನಡವನ್ನ, ಕನ್ನಡ ಅಂಬೆಯನ್ನ ನಿಮ್ಮ ಒಳಗು ಮಾಡಿಕೊಳ್ಳುವ, ನಿಮ್ಮೊಳನ್ನೇ ಆಗಿ ಮಾಡಿಕೊಳ್ಳುವ, ಅಥವಾ ನೀವೇ ಆಕೆಯಾಗುವ, ಅಥವಾ ಆಕೆಯೇ ನೀವಾಗುವ ಪ್ರಕ್ರಿಯೆ ಇದು ಬಹಳ ಪ್ರೀತಿಪೂರ್ವಕವಾಗಿ ಮಾತ್ರ ಸಾಧ್ಯವಾಗುವಂಥದ್ದು. ಇವತ್ತು ಕನ್ನಡ ಏನಾದ್ರು ಉಳಿದಿದೆ ಅಂತಂದ್ರೆ ನಿಮ್ಮ ಕಡೆಯಿಂದ. ನೀವು ಯಾರು ಏನಾದ್ರು ಮಾತಾಡ್ಲಿ, ಸ್ಕೂಲಲ್ಲಿ ಕಾಲೇಜಿನಲ್ಲಿ ಕನ್ನಡ ಮಾತಾಡಿದ್ರೆ ದಂಡ ಹಾಕಾರ ಹಾಕ್ಲಿ, ಆದ್ರೆ ಮನೇಲಿ ಮಾತ್ರ ಮಕ್ಕಳ ಜೊತೆ ಕನ್ನಡನೇ ಮಾತಾಡ್ತಾ ಇದ್ದೀರಿ. ಹಾಗಾಗಿನೇ ಗಂಡ ಇಂಗ್ಲಿಷ್ನಲ್ಲಿ ಮಾತಾಡಿದ್ರು ನೀವು ಕನ್ನಡದಲ್ಲಿ ಮಾತಾಡೋದ್ರಿಂದ ನಮ್ಮ ಮಾತೃಭಾಷೆ ಅಂತ ಕರಿತೀವಿ ನಾವು. ಅದಕ್ಕಿಂತ ಪೂರ್ವದಲ್ಲಿ 2 ನಿಮಿಷದ ಮೌನವನ್ನ ಸಾಲು ಮರದ ತಿಮ್ಮಕ್ಕನಿಗಾಗಿ. ಆ ಮರ ಅನ್ನುವುದರಲ್ಲೇನೆ ಸಾಲು ಮರದ ತಿಮ್ಮಕ್ಕ ಅಮರರಾಗಿದ್ದಾರೆ. ಮರ ಅನ್ನೋದ್ರಲ್ಲೇ ಅಮರ ಕೂಡ ಇದೆ. ಆಕೆ ಮರ ಅದು ದೇವರ ವರ, ಕಾಡು ದೇವರ ಬೀಡು ಅಂತಾರೆ ಕುವೆಂಪುರವರು. ಅಂತ ಒಂದು ದೇವರ ಬೀಡನ್ನ ಕಾಡಾಗಿ ಕಟ್ಟಿಕೊಟ್ಟವರು ಸಾಲು ಮರದ ತಿಮ್ಮಕ್ಕ. ಅವರು ಮಕ್ಕಳು ಇರಲಿಲ್ಲ ಅನ್ನೋ ಕಾರಣಕ್ಕೆ ಮಕ್ಕಳನ್ನ ಆ ಪ್ರಕೃತಿಯ ಮಡಿಲಲ್ಲಿ, ತಮ್ಮ ಮಡಿಲಲ್ಲೇ ಮಕ್ಕಳೋಪಾದಿಯಲ್ಲಿ ಮರಗಳನ್ನ ಬೆಳೆಸಿ, ಆ ಮರಗಳಲ್ಲಿ ಹಕ್ಕಿಗಳು ಹಾಡಿದಾಗ ತಮ್ಮ ಮಕ್ಕಳ ಜೋಗುಳವನ್ನ, ಕೋತಿಗಳು ಕುಣಿದಾಗ ತಮ್ಮ ಮಕ್ಕಳ ಚೇಷ್ಟೆಗಳನ್ನ ಕಂಡೆ ಅಂತ ಹೇಳ್ತಾರೆ. ಅಂತ ಒಂದು ಪ್ರೀತಿಯ ದೊಡ್ಡ ಜೀವ ಅದು. ಆದರ್ಶದ ಆ ಪರಿಕಲ್ಪನೆ ಇದೆಯಲ್ಲ, ಅದು ಅದ್ಭುತವಾದದ್ದು. ನಿರಕ್ಷರ ಕುಕ್ಷಿಯಾದರೂ ಕೂಡ ಅಕ್ಷರವಂತರಾದಂಥ ನಮಗೆ ದೊಡ್ಡ ಆದರ್ಶವಾದಂಥ ತಾಯಿ ಸಾಲು ಮರದ ತಿಮ್ಮಕ್ಕ. ನನಗೆ ಪ್ರೊಫೆಸರ್ ಕೃಷ್ಣೇಗೌಡ ಸರ್ ಹೇಳ್ತಾ ಇದ್ರು, ಅವರು ತುಂಬಾ ಚೆನ್ನಾಗಿ ಮಾತಾಡಿದಾಗ ಹುಡುಕಿಯಾಡಿದ್ರಂತೆ ಅವ್ರು ಎರಡಿಕೆ ಚೀಲನ. ಆ ಎರಡಿಕೆ ಚೀಲದಲ್ಲಿ ಒಂದು 100 ರೂಪಾಯಿ ಮಾತ್ರ ಇತ್ತಂತೆ ಅವ್ರಿಗೆ ಊರಿಗೆ ಹೋಗ್ಲಿಕ್ಕೆ. ಆ ಮಗ ನಿನ್ಗೆ ಏನಾದ್ರು ಕೊಡ್ಬೇಕು ಅನ್ಸುತ್ತೆ, ತುಂಬಾ ಚೆನ್ನಾಗಿ ಮಾತಾಡ್ಬಿಟ್ಟೆಪ್ಪ, ಆದ್ರೆ ನಂತಾವೆ ಅನ್ಕೊಂಡು 2-3 ಪದರಗಳು ಇರ್ತಾವೆ ನೋಡಿ ಎರಡಿಕೆ ಚೀಲಕ್ಕೆ, ಎಲ್ಲ ಪದರಗಳನ್ನು ತೆಗೆದುಕೊಂಡ್ರೆ ಕೊನೆ ಪದರನಲ್ಲಿ ಒಂದು 100 ರೂಪಾಯಿ ಇತ್ತಂತೆ. ಇಷ್ಟೇ ಇರೋದು ಮಗ, ಬೇಜಾರ್ ಮಾಡ್ಕೋಬೇಡ ಅಂತ 100 ರೂಪಾಯಿ ಕೊಟ್ರಂತೆ. ಆಮೇಲೆ ಇವ್ರಿಗೆ ಸಂಕಟ ಆಗೋಯ್ತಂತೆ, ಸರಿ ನನಗೆ 100 ರೂಪಾಯಿ ಕೊಟ್ಟಿಲ್ಲ, ನಿನಗ್ ಬೇಡವಾ ದುಡ್ಡು ಅಂತ ಕೇಳಿದ್ರಂತೆ. ನನಗೆ ಯಾಕೆ ದುಡ್ಡು, ನನಗೆ ಯಾಕೆ ಬೇಕು ದುಡ್ಡು, ನನಗೇನ್ ಬೇಡಪ್ಪ ದುಡ್ಡು ಏನಕ್ಕೆ ನನಗೆ ಅಂದ್ರಂತೆ. ದುಡ್ಡು ನನಗೇನಕ್ಕೆ, ಇವತ್ತು ಇದು ಲಕ್ಷ್ಮೀ ಬಳಗ ಹೇಳಿ ಕೇಳಿ ಅದು ಮಹಾಲಕ್ಷ್ಮಿಯರೆಲ್ಲ ಇಲ್ಲಿ ಬಂದಾಗಿ ಚೆಂದಾಗಿ ಬಂದಿದ್ದೀರಿ. ದುಡ್ಡು ನನಗೇಕೆ, ದುಡ್ಡು ಏನಕ್ಕೆ ಬೇಕು ನನಗೆ, ದುಡ್ಡೇ ನನಗೇನಕ್ಕೆ ಅವಶ್ಯಕತೆ ಇಲ್ಲ ಅನ್ನೋದಿದೆಯಲ್ಲ, ಅದು ಎಂಥ ನಿರ್ಲಿಪ್ತ ಸ್ಥಿತಿ. ಒಂದು ಸಾಕ್ಷಿ ಮರಗಳನ್ನೇ ಮಕ್ಕಳು ಅಂತ ಪರಿಭಾವಿಸಿ ಒಂದು ಕಾಡನ್ನು ಕಟ್ಟಿದವಳು, ಆ ಮೂಲಕ ಈ ನಾಡನ್ನು ಬೆಳೆಸಿದವಳು, ಈ ನಾಡಿಗೆ ಉಸಿರಾದವಳು, ಹಸಿರಾದವಳು, ಆ ಹಕ್ಕಿಗಳ ಹಾಡುಗಳಲ್ಲಿ ತನ್ನ ಮಕ್ಕಳ ಜೋಗುಳವನ್ನು ಕಂಡವಳು, ಆ ಕೋತಿಗಳು ಕುಣಿತಾ ಇರುವಾಗ ಆ ಮಕ್ಕಳ ಕೀಟಲೆಗಳನ್ನು ಕಂಡು ಆನಂದಗೊಂಡು ತನ್ನ ಮಕ್ಕಳು ಮರಿ ಮೊಮ್ಮಕ್ಕಳು ಎಲ್ಲ ಇಲ್ಲೇ ನನ್ನ ಸುತ್ತಮುತ್ತ ಹಾಡ್ತಾ ಇದ್ದಾರೆ, ಕುಣಿತಾ ಇದ್ದಾರೆ, ಅಲ್ಲಿ ಅವುಗಳ ಆ ಒಂದು ಕಲರವದಲ್ಲಿ ನಾನು ಎಲ್ಲವನ್ನ ಕಂಡ್ಕೊಳ್ತಾ ಇದ್ದೀನಿ, ಆನಂದದ ತುತ್ತ ತುದಿಯನ್ನ ಪಡ್ಕೊಳ್ತಾ ಇದ್ದೀನಿ ಅಂತ ಹೇಳಿದಂಥ ಒಂದು ದರ್ಶನ, ಅದು ಬದುಕಿನ ಒಂದು ದರ್ಶನ ಅಥವಾ ಜೀವನದ ಒಂದು ದರ್ಶನ ಅಂತ ಒಂದು ಶ್ರೇಷ್ಠ ದರ್ಶನವನ್ನು ಕೊಟ್ಟಾಕೆ ಸಾಲುಮರದ ತಿಮ್ಮಕ್ಕ. ಆ ಸಾಲುಮರದ ತಿಮ್ಮಕ್ಕನ ನೆನೆದುಕೊಳ್ಳುವ ಮೂಲಕ ನೀವು ಹೇಳ್ತಾ ಇದ್ರಿ ಅವರಿಗೆ ಆತ್ಮಕ್ಕೆ ಶಾಂತಿ ಕೊಡೋಣ ಅಂತ, ಅವ್ರಿಗೆ ಪರಮಶಾಂತಿನೇ ಸಿಕ್ಕು ಹೋಗಿದೆ. ಮರದ ಟೊಂಗೆ ಟೊಂಗೆಗಳಲ್ಲಿ, ರೆಂಬೆ ರೆಂಬೆಗಳಲ್ಲಿ ಅವರ ಹಾಡುಗಳನ್ನು ಹಕ್ಕಿಗಳು ಹಾಡ್ತಾ ಇದ್ದಾವೆ, ಅವರ ಗುಣಗಾನವನ್ನು ಮಾಡ್ತಾ ಇದ್ದಾವೆ. ಪಶು ಪಕ್ಷಿ ಕ್ರಿಮಿಕೀಟಗಳು ಅವರನ್ನು ನಿತ್ಯ ನಿರಂತರವಾಗಿ ಸ್ತೋತ್ರ ಮಾಡ್ತಾ ಇದ್ದಾವೆ. ಜೀರುಂಡೆ ಅಂತ ಇರ್ತದೆ ನೋಡಿ, ಹಗಲು ರಾತ್ರಿ ಜೀ ಅಂತ ಇರ್ತವೆ, ಅವು ಆತ್ಮದ ಶಬ್ದ ಅಂತ ಕರೀತಾರೆ. ಆ ಥರದ ಆತ್ಮದ ನಾದ ನಿನಾದದಲ್ಲಿ ಆಕೆಗೆ ನಿತ್ಯ ನಿರಂತರ ಅಭಿನಂದನೆ, ಅಭಿವಂದನೆ, ಪ್ರಾರ್ಥನೆ, ಸ್ತೋತ್ರ ಎಲ್ಲವೂ ಆಗ್ತಾ ಇದೆ. ಅಂತ ಒಂದು ಮೇರು ಸದೃಶ ವ್ಯಕ್ತಿತ್ವವನ್ನು ಇವತ್ತು ನೀವು ನೆನ್ಕೊಂಡದ್ದು ನನಗೆ ಬಹಳ ಖುಷಿ ಆಯಿತು. ಇವತ್ತು ಕನ್ನಡ ರಾಜ್ಯೋತ್ಸವವನ್ನು ಮಾಡ್ತಾ ಇದ್ದೀರಿ. ವಿಶೇಷವಾಗಿ ಕಿಶೋರ್ ಅವರೇ, ಇತರೆ ಎಲ್ಲ ಸ್ನೇಹಿತರೆ, ಇವತ್ತು 70ನೇ ಕನ್ನಡ ರಾಜ್ಯೋತ್ಸವ. ಮಾನವ ಜಾತಿ ತಾನೊಂದೇ ಒಲಂ 10ನೇ ಶತಮಾನದಲ್ಲೇ ಪಂಪ ಹೇಳ್ಬಿಟ್ಟಿದ್ದಾನೆ. ಅದನ್ನ ಯಾವ ಜಗತ್ತಿನ ಶ್ರೇಷ್ಠ ವಿಜ್ಞಾನಿ, ಸಂತ, ಮಹಂತನೂ ಬದಲಾಯಿಸಲಾರದಂತ ವಾಕ್ಯ ಅದು 10ನೇ ಶತಮಾನದಲ್ಲೇ ಬಂದ್ಬಿಟ್ಟಿದೆ. ಅಂದ್ರೆ ನಮಗೆ ರಕ್ತಗತವಾಗಿಬಿಟ್ಟಿದೆ ಎಲ್ಲರನ್ನ ಪ್ರೀತಿಸೋದು, ವಿಶ್ವ ಮಾನವೀಯವಾದ ನಡೆನುಡಿಗಳನ್ನ ತೋರಿಸೋದು, ವಿಶ್ವ ಜೀವನವನ್ನು ಮಾಡೋದು, ವಿಶ್ವಪಥದಲ್ಲಿ ಸಾಗೋದು, ಮನುಷ್ಯ ಮತದಲ್ಲಿ ಏಗೋದು, ಅಥವಾ ನಮ್ಮ ಪಾಡನ್ನ ಕಟ್ಟಿಕೊಳ್ಳೋದು, ನಮ್ಮ ಹಾಡನ್ನ ಸೃಷ್ಟಿಸಿಕೊಳ್ಳೋದು, ಇದು ನಮಗೆ ರಕ್ತಗತವಾಗಿಬಿಟ್ಟಿದೆ. ಯಾಕಾಗಿ ಅಂದ್ರೆ ನಮ್ಮ ಪಂಪನಿಂದ ಹಿಡಿದು ನಮ್ಮ ಪರಂಪರೆ, ನಮ್ಮ ಸಂಸ್ಕೃತಿ, ನಮ್ಮ ನರನಾಡಿಗಳಲ್ಲಿ ಅದನ್ನೇ ಪ್ರವಹಿಸಿದೆ ರಕ್ತದೋಪಾದಿಯಲ್ಲಿ. ಹಾಗಾಗಿ ಆ ಪ್ರೀತಿ, ಆ ಔದಾರ್ಯ. ನಾವು ಕನ್ನಡ ಬಳಸಿದ್ರೆ ದಂಡ ಕಟ್ಟಿಸಿಕೊಳ್ಳುವಂತ ಶಾಲೆಗಳಿದಾವೆ. ನಾವೆಲ್ಲ ಏನ್ ಹೇಳ್ತಾ ಇದೀವಿ ಅಂದ್ರೆ ತುಂಬಾ ಒಳ್ಳೆ ಶಾಲೆ, ಕನ್ನಡ ಮಾತಾಡಿದ್ರೆ ಫೈನ್ ಹಾಕ್ತಾರೆ, ದಂಡ ಕಟ್ಟಿಸ್ಕೊಳ್ತಾರೆ, ಅಷ್ಟು ಒಳ್ಳೆ ಶಾಲೆ ಗೊತ್ತಾ? ಇವತ್ತು ನಮ್ಮ ಅಡಿಗೆಯವಳು ಅಥವಾ ಒಬ್ಬ ಕಾರ್ಮಿಕನ ಮಗ, ಆತನಿಗೆ ಆಂಗ್ಲ ಭಾಷೆ ಗಾಳಿಗಂಧವೂ ಗೊತ್ತಿಲ್ಲದ್ರು ಕೂಡ ಆ ಮಗು ಇಂಗ್ಲಿಷಲ್ಲಿ ಏನೋ ಮಮ್ಮಿ ಡ್ಯಾಡಿ ಅಂತಂದ್ರೆ ಸಂಭ್ರಮ ಪಡತ್ತೆ. ಇವತ್ತು ನಾವು ಈ ನೆಲದ ಜನ ಕೃಷಿಕರು ಮೂಲತಃ. ನಮ್ಮ ಕೃಷಿ ಸಂಸ್ಕೃತಿ, ನಮ್ದು ಶ್ರಮ ಸಂಸ್ಕೃತಿ. ಈ ಶ್ರಮ ಸಂಸ್ಕೃತಿಯ ಜನ ನೆಲವನ್ನ ತಾಯಿ ಅಂತಲೂ ಆಕಾಶವನ್ನ ತಂದೆ ಅಂತಲೂ ಭಾವಿಸಿದವರು ನಾವು.
ರೇನ್ ರೇನ್ ಗೋವೆ ಅಂತ ಹಾಡ್ತಾ ಇದ್ರೆ ಸಂಭ್ರಮಿಸ್ತಾನೆ, ಚಪ್ಪಾಳೆ ತಟ್ತಾನೆ. ಯಾರು ಮಳೆಯನ್ನೇ ಸಾಕ್ಷಾತ್ ಪರಮಾತ್ಮನ ಪ್ರತಿ ಸ್ವರೂಪ, ಆತನ ಪ್ರಸಾದ, ಆತನದೇ ತೀರ್ಥ ಅಂತ ಪರಿಭಾವಿಸಿದ್ರು. ಈ ಜಗತ್ತಿಗೆಲ್ಲ ಆ ಆಕಾಶವನ್ನೇ ನಂಬಿ ಆಕಾಶದ ಅಗಲದಲ್ಲಿ ಕೆಳಗಡೆ ಇರುವಂತವರಿಗೆಲ್ಲರಿಗೂ ಅನ್ನ ನೀಡ್ತಾ ಇದ್ರು. ಅವ್ರ ಮಕ್ಕಳು ರೇನ್ ರೇನ್ ಗೋವೆ ಹಾಡ್ತಾ ಇದ್ದಾರೆ. ನಮ್ಮ ಹಾಡು ಯಾವ್ದಾಗಬೇಕಿತ್ತು ಹಾಗಾದ್ರೆ? ಹುಯ್ಯೋ ಹುಯ್ಯೋ ಮಳೆರಾಯ ಅಕ್ಕನ ತೋಟಕ್ಕೆ ನೀರಿಲ್ಲ, ಹುಯ್ಯೋ ಹುಯ್ಯೋ ಮಳೆರಾಯ ಅಣ್ಣನ ತೋಟಕ್ಕೆ ನೀರಿಲ್ಲ ಆಗ್ಬೇಕಿತ್ತಲ್ವಾ? ಅದಾಗ್ಲಿಲ್ಲ. ರೇನ್ ರೇನ್ ಗೋ ಅವೇ ಆಗ್ತಾ ಇದೆ. ಅದು ಇಂಗ್ಲೆಂಡಿನ ಒಬ್ಬ ಕವಿ ಬರೆದಂತ ಆ ನೆಲದ ವಾಸನೆ ಆಶಯಗಳನ್ನು ಹೊಂದಿದಂತ ಕವಿತೆ. ನಮ್ಮ ಭಾಷೆ 10ನೇ ಶತಮಾನದಲ್ಲಿನೇ ಪಂಪ ಮಹಾಕವಿ ಬಂದ. ಶ್ರೀ ವಿಜಯ ಅನ್ನುವನು ಕಾವ್ಯವನ್ನ ಕುರಿತು ಹೀಗೆ ಬರಿಬೇಕು ಹಾಗೆ ಬರಿಬೇಕು ಅಂತ ಒಂದು ಮಾರ್ಗದರ್ಶನ ಮಾಡುವಷ್ಟು ಪ್ರೌಢವಾದ ಮಹಾಕಾವ್ಯವನ್ನ. ಜಗತ್ತಿನಲ್ಲೇ ಅತ್ಯಂತ ಪುರಾತನವಾದ ಮೂರು ಭಾಷೆಗಳಿದ್ದಾವೆ. ಒಂದು ಸಂಸ್ಕೃತ, ನಾನು ಹೇಳ್ತಾ ಇರೋದು ಜಾಗತಿಕವಾಗಿ, ಒಂದು ಸಂಸ್ಕೃತ, ಇನ್ನೊಂದು ಗ್ರೀಕ್, ಮೂರನೆಯದೇ ಕನ್ನಡ. ಇದು ದ್ರಾವಿಡ ಭಾಷಾ ವರ್ಗಕ್ಕೆ ಸೇರುವಂಥದ್ದು. ಇವತ್ತು ಗ್ರೀಕ್ ಭಾಷೆ ಇಲ್ವೇ ಇಲ್ಲ, ಸಂಸ್ಕೃತ ಭಾಷೆ ಇಲ್ವೇ ಇಲ್ಲ ಅನ್ನುವಷ್ಟರ ಮಟ್ಟಿಗೆ ಗೌಣವಾಗ್ತಾ ಇದೆ. ಆದ್ರೆ ಕನ್ನಡ ಜಾಗತಿಕವಾಗಿ ಅತಿ ಹೆಚ್ಚು ಬಳಸುವ ಅನುಕ್ರಮಣಿಕೆಯಲ್ಲಿ 21ನೇ ಆ ಪಟ್ಟಿಯಲ್ಲಿ 21ನೇ ಸ್ಥಾನದಲ್ಲಿ ನಮ್ಮ ಕನ್ನಡ ಇದೆ. ಜಗತ್ತಿನ ಶ್ರೇಷ್ಠ ಭಾಷೆಗಳಲ್ಲಿ ಕನ್ನಡವೂ ಒಂದು. ಅಣ್ಣ, ಅಕ್ಕ, ಅಪ್ಪ, ಅಜ್ಜ, ಅಜ್ಜಿ ಎಲ್ಲವೂ ನಾಭಿ ಮೂಲದಿಂದನೇ ಬರುತ್ತೆ. ಯಾಕೆ ಅಂತಂದ್ರೆ ಈ ಪದಗಳು ಸಂಬಂಧ ಸೂಚಕಗಳು, ನಾಭಿ ಮೂಲದಿಂದನೇ ಬರಬೇಕು, ಕರಳಿಗೆ ಸಂಬಂಧಪಟ್ಟವು, ಕೇವಲ ಕೊರಳಿಗೆ ಸಂಬಂಧಪಟ್ಟವಲ್ಲ ಅನ್ನುವ ಪ್ರಜ್ಞೆ ನಮ್ಮ ಪುರಾತನರಿಗಿತ್ತು. ಹಾಗಾಗಿನೇ ಇಂಥದ್ದೊಂದು ವೈಜ್ಞಾನಿಕ ಭಾಷೆಯನ್ನು ಕಟ್ಟಿದ್ರು. ನೋಡಿ, ನಾಭಿಯಿಂದ ಸ್ಟಾರ್ಟ್ ಆಗಿ ಆ, ಇ, ಉ, ರು, ರೇ, ಕೊನೆಗೆ ನಿಮಗೆ ತುಟಿಗೆ ಬಂದು ಹಳ ಅಕ್ಷ ಅಗ್ನೇ ನಿಲ್ತವೆ. ಎಷ್ಟು ವೈಜ್ಞಾನಿಕವಾಗಿ ಅದು ಹುಟ್ಟುವ ಜಾಗದಿಂದ ಆ ಭಾಷೆಯನ್ನು ಕಟ್ಟಿದ್ದಾರೆ, ಆ ಲಿಪಿಯನ್ನು ಕಟ್ಟಿದ್ದಾರೆ ಅನ್ನೋದನ್ನ ನೋಡಿ. ಸೊನ್ನೆಯಿಂದ ಸೃಷ್ಟಿಯಾಗ್ತವೆ. ಬ್ರಾಹ್ಮಿ ಲಿಪಿಯಿಂದ ಬಂದಿದ್ದು ಕನ್ನಡ. ಸೊನ್ನೆಯಿಂದ ಸೃಷ್ಟಿಯಾಗ್ತಾ ಸೃಷ್ಟಿಯಾಗ್ತಾ ಒಂದು ಅಂಕಿಗಳು ಕೂಡ ಸೊನ್ನೆಯಿಂದ ಸೃಷ್ಟಿಯಾಗ್ತಾ ಕೊನೆಗೆ 1ರಿಂದ 9 ಮತ್ತು 0 ಬ್ರಾಹ್ಮಿ ಲಿಪಿಯಿಂದ ಕನ್ನಡ ಸಂಪನ್ನಗೊಳ್ಳುತ್ತೆ. ಸಾಕಷ್ಟು ನಮಗೆ ಈಗ 3 ಜನರಿಗೆ ಬರ್ಬೇಕಾಯ್ತು. ಎಸ್ ಎಲ್ ಭೈರಪ್ಪನವರಿಗೆ ಸರಸ್ವತಿ ಸಮ್ಮಾನ ಬಂದಿದೆ. ಯೋಚನೆ ಮಾಡಿ, ಎಸ್ ಎಲ್ ಭೈರಪ್ಪನಂತ ಸಾಹಿತಿ ಜಗತ್ತಿನ ಎಲ್ಲ ಭಾಷೆಗಳಲ್ಲಿ ಅವರ ಕಾದಂಬರಿಗಳು ತರ್ಜುಮೆಗೊಂಡಿದ್ದಾವೆ. ಯೋಚನೆ ಮಾಡಿ, ಪಂಪನಂತ ಮಹಾಕವಿ 10ನೇ ಶತಮಾನದಲ್ಲಿ ಬೇರೆ ಭಾಷೆಗಳಲ್ಲಿ ಇಲ್ವೇ ಇಲ್ಲ. ಈಗಲೂ ಕೂಡ ಗಿಲ್ಗಮಿಶ್ ಮೊದಲಾದ ಒಂದು 2-3 ಮಹಾಕಾವ್ಯಗಳನ್ನು ಬಿಟ್ಟರೆ ಆಂಗ್ಲದಲ್ಲಿ ಮಹಾಕಾವ್ಯಗಳಿಲ್ಲ. ಒಂದು ಸಮೀಕ್ಷೆಯ ಪ್ರಕಾರ 72 ಮಹಾಕಾವ್ಯಗಳು ಕನ್ನಡದಲ್ಲಿ ಬಂದಿದ್ದಾವೆ. ಪಂಪನಿಂದ ಮೊದಲಾಗಿ ಕುವೆಂಪು ಅವರಿಗೆ. ಬಸವಣ್ಣನ ಬಗ್ಗೆನೇ 14 ಮಹಾಕಾವ್ಯಗಳು ಬಂದಿದ್ದಾವೆ, 14 ಮಹಾಕಾವ್ಯಗಳು. ಯೋಚನೆ ಮಾಡಿ ನೀವು, ಅಷ್ಟು ಶ್ರೀಮಂತವಾದದ್ದು. ನಾವು ಏನು ಮಾತನಾಡ್ತೀವೋ ಅದನ್ನೇ ಬರಿತೀವಿ, ಏನು ಬರಿತೀವೋ ಅದನ್ನೇ ಮಾತನಾಡ್ತೀವಿ. ಮಾತನಾಡುವ ಮತ್ತು ಬರೆಯುವ ಏಕೈಕ ಯಥಾವತ್ತಾದ ಭಾಷೆ ಅಂತಂದ್ರೆ, ಅತ್ಯಂತ ವೈಜ್ಞಾನಿಕವಾದ ಅತ್ಯಂತ ತಾರ್ಕಿಕವಾದ ಭಾಷೆ ಅಂತಂದ್ರೆ ಅದು ಕನ್ನಡ.
ವಿಶ್ವದ ಎಲ್ಲ ಭಾಷೆಗಳನ್ನು ವಿಕಾಸಕ್ಕಾಗಿ ಕಲಿಯಿರಿ, ಆದರೆ ಕನ್ನಡವನ್ನು ಮಾತ್ರ ಮರೆಯದಿರಿ. ಅದು ನಿಮ್ಮ ಮಾತೃಭಾಷೆ, ನಿಮ್ಮ ತಾಯಿ ಭಾಷೆ, ನಿಮ್ಮ ಪರಂಪರೆಯ ಭಾಷೆ, ನಿಮ್ಮ ಹಿರೀಕರ ಭಾಷೆ. ಅದರಲ್ಲಿ ಪಂಪನಿಂದ ಹಿಡಿದು ಕುವೆಂಪುವರೆಗೆ ಎಲ್ಲರ ವಿಚಾರಗಳು, ಜಿಜ್ಞಾಸೆಗಳು, ದರ್ಶನಗಳು, ಏನೆಲ್ಲ ಕೊಡುಗೆಗಳು ಇದ್ದಾವೆ, ಅದನ್ನು ಮರಿಬೇಡಿ. ಅದು ಅತ್ಯಂತ ಶ್ರೀಮಂತವಾದದ್ದು. ಅಂತ ಶ್ರೀಮಂತ ಭಾಷೆಯ ವಾರಸುದಾರರಂತ ನೀವು ಇವತ್ತು ಕನ್ನಡವನ್ನು ನವೆಂಬರ್ 1 ಅಥವಾ ನವೆಂಬರ್ ತಿಂಗಳು ಕನ್ನಡ ತಿಂಗಳು ಅಂತ ಮಾಡ್ತಾ ಇದ್ದೀರಿ. ನಾವು ನವೆಂಬರ್ 1 ಅಲ್ಲ, ನಾವೆಂಬರು ಒಂದು, ನಾವೆಂಬರು ಒಂದು. ನಾವು ನವೆಂಬರ್ 1 ಕನ್ನಡಿಗರಲ್ಲ, ನಂಬರ್ 1 ಕನ್ನಡಿಗರು. ಮಹಾಪ್ರಜ್ಞಾವಂತರಾಗಿದ್ದರು ಈ ಭಾಷೆಯನ್ನು ಕಟ್ಟುವಾಗ. ಕೇವಲ ಭಾವುಕರಾಗಲಿಲ್ಲ, ಪ್ರಜ್ಞಾವಂತರು ಕೂಡ ಆಗಿದ್ರು ಅನ್ನೋದಕ್ಕೆ ಈ ವೈಜ್ಞಾನಿಕತೆಯೇ ಸಾಕ್ಷಿ. 99.99% ನಾನು ಹೇಳೋದು ಅತ್ಯಂತ ವೈಜ್ಞಾನಿಕವಾದ ಭಾಷೆ, ಅತ್ಯಂತ ತಾರ್ಕಿಕವಾದ ಭಾಷೆ, ಅದಕ್ಕೆ ಲಾಜಿಕ್ ಲ್ಯಾಂಗ್ವೇಜ್ ಅಂತಾರೆ. ಅಭಿಜಾತ ಭಾಷೆ ಕನ್ನಡ. ಅದರ ವಾರಸುದಾರರು ನೀವು. 12ನೇ ಶತಮಾನದಲ್ಲಿ ಬಸವಾದಿ ಪ್ರಮಥರು ಅದುವರೆಗೆ ಸಂಸ್ಕೃತ ದೇವಭಾಷೆ ಆಗಿತ್ತು, ಕನ್ನಡವನ್ನು ದೇವಭಾಷೆ ಮಾಡಿದರು. ಕನ್ನಡದಲ್ಲಿ ದೇವರು ದೇವಾನುದೇವತೆಗಳೊಂದಿಗೆ ಅನುಸಂಧಾನವನ್ನು ಮಾಡಿದರು. ಅಕ್ಷರ ಅಂದರೆ ಸಾವಿಲ್ಲದು. ಈ ಸಾವಿಲ್ಲದ ಅಮೃತಮಯ ಭಾಷೆ ಕನ್ನಡ ದೇವಭಾಷೆಯಾದದ್ದು 12ನೇ ಶತಮಾನದಲ್ಲಿ. ಅದುವರೆಗೂ ಸಂಸ್ಕೃತ ಶ್ಲೋಕಗಳು ಮಾತ್ರ ಇರ್ತಿದ್ವು. ಕನ್ನಡದಲ್ಲಿ ಈಗ ನಾವು ಪ್ರಾರ್ಥನೆಯನ್ನು ಮಾಡ್ತೀವಿ, ಕನ್ನಡದಲ್ಲಿ ವಚನಗಳನ್ನು ಹಾಡ್ತೀವಿ, ಅವುಗಳನ್ನು ದೇವಭಾಷೆ ಅಥವಾ ದೇವರೊಂದಿಗೆ ಅನುಸಂಧಾನಕ್ಕಾಗಿ ಬಳಸ್ಕೊಳ್ತೀವಿ ಅಲ್ವಾ? ಅತ್ಯುತ್ಕೃಷ್ಟವಾದ ಜಾಗತಿಕ ಮಟ್ಟದ ಅತ್ಯಂತ ಪ್ರೌಢವಾದ ಒಂದು ಸಾಹಿತ್ಯ ಈ ಜಗತ್ತಿಗೆ ಯಾವುದಾದ್ರೂ ಇದೆ ಕನ್ನಡದ್ದು ಅಂದರೆ ಅದು ಬಸವಾದಿ ಪ್ರಮಥರು ಕೊಟ್ಟಂಥ ವಚನಗಳು. ಅಂತ ಸಂಸ್ಕೃತಿಯ ಹಿನ್ನೆಲೆ ಉಳ್ಳಂಥ ನಾವು ನಿಜಕ್ಕೂ ಪುಣ್ಯವಂತರು. ಅಹೋ ಜನ್ಮದ ಫಲವಾಗಿ, ಜನ್ಮ ಜನ್ಮಾಂತರದ ಪುಣ್ಯದ ಫಲವಾಗಿ ನಾವು ಬಸವಾದಿ ಪ್ರಮಥರ ವಾರಸುದಾರರಾಗಿದ್ದೀವಿ, ಕನ್ನಡಿಗರಾಗಿದ್ದೀವಿ. ಅಂತ ಪುಣ್ಯ ನೆಲದಲ್ಲಿ ಹುಟ್ಟಿದಂಥ ನಾವು, ನೀವು 2ನೇ ಶತಮಾನದಲ್ಲಿ ಗ್ರೀಕ್ ನಾಟಕದಲ್ಲೇ ಕನ್ನಡದ ಮಾತುಗಳಿದ್ದಾವೆ. ಗ್ರೀಕ್ವರೆಗೆ 2ನೇ ಶತಮಾನದಲ್ಲೇ ಕನ್ನಡ ಹಬ್ಬಿತ್ತು ಅಂತಂದರೆ ಯೋಚನೆ ಮಾಡಿ. ಕುವೆಂಪುರವರಿಗೆ ಬಂದಂಥ ಪ್ರಶಸ್ತಿಗಳು ಇದುವರೆಗೂ ಭಾರತದ ಯಾವುದೇ ಕವಿಗೆ ಬಂದಿಲ್ಲ. ಅಷ್ಟು ಪ್ರಶಸ್ತಿಗಳು, ಅಷ್ಟು ಪುರಸ್ಕಾರಗಳು ಕುವೆಂಪುರವರಿಗೆ ಬಂದಿದ್ದಾವೆ. ಅವರಿಗೆ ಭಾರತ ರತ್ನ ಕೂಡ ಬರಬೇಕು. ಅಷ್ಟು ಶ್ರೇಷ್ಠ ಕವಿಗಳು, ಸಾಹಿತಿಗಳು ಪಂಪನಿಂದ ಹಿಡಿದು ಕುವೆಂಪುರವರೆಗೆ. ಇನ್ನೇನು ಬೇಡ, ಪಂಪ, ಬಸವಣ್ಣ, ನಾರಾಯಣಪ್ಪ ಮತ್ತು ಕುವೆಂಪು, ಈ 4 ಜನರ ಸಾಹಿತ್ಯಗಳನ್ನು ಇಟ್ಕೊಂಡು ಈ ಜಗತ್ತಿನಾದ್ಯಂತ ಅಂದರೆ 4 ದಿಕ್ಕಿಗೂ ಕೂಡ ನಾವು ಸಾಹಿತ್ಯದ ಒಂದು ಅಶ್ವಮೇಧ ಯಾಗವನ್ನು ಮಾಡ್ಬೋದು.
ಸಂಕಲನವನ್ನು ಆಂಗ್ಲ ಭಾಷೆಯಲ್ಲಿ ಬರೀತಾರೆ 17ನೇ ವರ್ಷಕ್ಕೆ. ಅದಕ್ಕೆ ಈಗ ಮೊನ್ನೆ 100 ವರ್ಷ ಆಗುತ್ತೆ ಅದಕ್ಕೆ. ಮೊನ್ನೆ ಅವರು ಕುವೆಂಪು ಇವರು ಟ್ರಸ್ಟ್ನವರು, ಕುಪ್ಪಳ್ಳಿಯ ಟ್ರಸ್ಟ್ನವರು ಅದನ್ನು ಕೃತಿಯನ್ನು ರೂಪದಲ್ಲಿ ನಾನು ಕಾಪಿಯನ್ನು ಒಂದು ತರಿಸ್ಕೊಂಡೆ, ಕಷ್ಟಪಟ್ಟು. ತುಂಬ ಅದ್ಭುತವಾಗಿದೆ.
ಅದನ್ನು ಬಿಡುಗಡೆ ಮಾಡಲಿಕ್ಕೆ ಅವರು ಪ್ರತಿ ವರ್ಷ ಕುಪ್ಪಳ್ಳಿಯಲ್ಲಿ ಒಂದು ರಾಷ್ಟ್ರಮಟ್ಟದ ಒಂದು ಕಾರ್ಯಕ್ರಮ ಆಗುತ್ತೆ, ಸರ್ಕಾರ ಮಾಡುತ್ತೆ. ಈ ಭಾರತ ದೇಶದ ಬೇರೆ ಬೇರೆ ರಾಜ್ಯದ ಶ್ರೇಷ್ಠ ಸಾಹಿತಿಗಳಿಗೆ 5 ಲಕ್ಷ ರೂಪಾಯಿಗಳನ್ನು ಕೊಟ್ಟು ವಿಶ್ವ ಮಾನವ ಸಂದೇಶ ಅನ್ನುವಂಥ ಒಂದು ಸನ್ಮಾನವನ್ನು ಮಾಡ್ತಾರೆ ಅವರಿಗೆ. ಈ ಬಾರಿ ಪಶ್ಚಿಮ ಬಂಗಾಳದ ರವೀಂದ್ರನಾಥ ಠಾಕೂರ್ ಊರಿನಿಂದ ಉಪಾಧ್ಯಾಯ ಅನ್ನೋರನ್ನ ಆಯ್ಕೆ ಮಾಡಿರ್ತಾರೆ. ದೊಡ್ಡ ಸಿಹಿಯನ್ನು ತಿಂದ ರೀತಿಯಲ್ಲಿ ಯಾವುದೋ ಒಂದು ಪವಿತ್ರವಾದ ಕಾರ್ಯದಲ್ಲಿ ಭಾಗಿಯಾಗ್ತಾ ಇದ್ರಿಂದ ಬಹಳ ವಿದ್ಯಾರ್ಥಿಗಳಾಗಿ ಕುಳಿತುಕೊಂಡು ತಾವೆಲ್ಲ ಕೇಳ್ತಾ ಇದ್ದೀರಿ. ನಾವೆಲ್ಲ ಪ್ರಬುದ್ಧರಿದ್ದೀರಿ, ನನಗೆ ಗೊತ್ತು, ನೀವೆಲ್ಲ ಸುಮಾರು ಜನ ಪರಿಚಯ ಇದ್ದೀರಿ. ಹಾಗಾಗಿ ನಿಮಗೆ ನಾನು ವಿಶೇಷವಾಗಿ ತಲೆಬಾಗಿ ನಮಸ್ಕಾರವನ್ನು ಮಾಡ್ತೇನೆ. ಕುವೆಂಪು ಭಾಷಾ ಭಾರತಿ ಅಂತ ಒಂದು ಮಾಡಿ ಸರ್ಕಾರದಿಂದ ಅನುದಾನಗಳನ್ನು ಬಿಡುಗಡೆ ಮಾಡಿ ಕುವೆಂಪು ಅವರ ಎಲ್ಲ ಸಾಹಿತ್ಯ ಭಾರತೀಯ ಎಲ್ಲ ಭಾಷೆಗಳಿಗೆ ಮತ್ತು ವಿಶ್ವದ ಎಲ್ಲ ಬೇರೆ ಬೇರೆ ಭಾಷೆಗಳಿಗೆ ಭಾಷಾಂತರ ಆಗಬೇಕು. ಸದಾನಂದ ಗುರುದತ್ ಅವರು ಮೊದಲನೇ ಅಧ್ಯಕ್ಷರಾಗಿದ್ದರು ಅದಕ್ಕೆ. ಸುಮಾರು ಭಾರತೀಯ ಭಾಷೆಗಳ ಎಲ್ಲ ರಾಜ್ಯದ ಭಾಷೆಗಳಿಗೆ ಅವರ ಎಲ್ಲ ಸಾಹಿತ್ಯ ಭಾಷಾಂತರ ಆಗಿದೆ.